ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ, ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ಮತದಾನ ನಮ್ಮೆಲ್ಲರ ಹಕ್ಕು. ಕಡ್ಡಾಯವಾಗಿ ಎರಡನೇ ಹಂತದ ಮತದಾನ ಎಲ್ಲಿದೆಯೋ ಅಲ್ಲೆಲ್ಲರೂ ನಮ್ಮ ಮತವನ್ನು ಚಲಾವಣೆ ಮಾಡೋಣ ಅಂತ ಹೇಳ್ತಾ, Poshan Trackerನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಕೇಳ್ತಾಯಿದ್ರು Family Survey ಬಗ್ಗೆ ಹೇಳಿ ಅಂತ ಹೇಳಿ. ಹಾಗಾಗಿ ಇವತ್ತು ಈ ವಿಡಿಯೋ ಮೂಲಕ Family Survey ಬಗ್ಗೆ ಸಂಪೂರ್ಣವಂತ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆ್ಯಕ್ಷನ್ ಸೆಂಟ್ರ್ ಒಳಗಡೆ ಬಂದುಬಿಟ್ಟು, ಇಲ್ಲಿ ಆ್ಯಕ್ಷನ್ ಸೆಂಟ್ರ್ ಇದೆ, ಆ್ಯಕ್ಷನ್ ಸೆಂಟ್ರ್ ಒಳಗಡೆ ಬಂದುಬಿಟ್ಟು ಇಲ್ಲಿ ನ್ಯೂ ಅಂತ Family Survey ಅಂತ ಇದೆ. ಈ Family Survey ಅನ್ನೋದನ್ನು ಕ್ಲಿಕ್ಕನ್ನು ಮಾಡಬೇಕು. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗಿಲ್ಲಿ welcome to family survey. Family survey ಅಂದರೆ ಯಾರ್ಯಾರು? ಗಂಡ, ಹೆಂಡತಿ, ಮಕ್ಕಳು. ಇದಿಷ್ಟು ಫ್ಯಾಮಿಲಿ ಸರ್ವೆಗೆ ಸಂಬಂಧಪಟ್ಟಿರುವಂಥದ್ದು. ಗಂಡ, ಹೆಂಡತಿ, ಮಕ್ಕಳ ಫ್ಯಾಮಿಲಿ ಸರ್ವೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಇದೆ ನೋಡಿ, start by adding family to the survey model ಅಂತ ಹೇಳಿ ಏನು ನೀಲಿ ಕಲರ್ಲಿದೆಯಲ್ಲ ಅದನ್ನು ನಾವೇನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಈ ಪ್ಲಸ್ ಚಿಹ್ನೆ ಏನಿದೆಯಲ್ಲ ಅದನ್ನು ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದ ಮೇಲೆ ಆ್ಯಡೆಡ್ ಫ್ಯಾಮ್ಲಿ ಅಂತ ಕೇಳುತ್ತೆ. As a first step, you are required to create a profile of family head. Mother, father or guardian can be family head. ಇಲ್ಲಿ ಒಬ್ಬರನ್ನ ಏನು ಮಾಡಬೇಕಂದ್ರೆ ಫ್ಯಾಮಿಲಿ ಹೆಡ್ ಅಂತ ಸರ್ವೆಗೆ ತೊಗೋಬೇಕಾಗತ್ತೆ. ಫಸ್ಟು ತಾಯಿ ಇದ್ದರೆ ಸರಿ, ತಾಯಿ ಇಲ್ಲದೆ ಹೋದ ಪಕ್ಷದಲ್ಲಿ ತಂದೆ, ತಂದೆ ಇಲ್ಲದ ಪಕ್ಷದಲ್ಲಿ ಗಾರ್ಡಿಯನ್. ಹೀಗೆ ನಾವು ಯಾರನ್ನಾದರೂ ಒಬ್ಬರನ್ನ ಇಲ್ಲಿ ಹೆಡ್ ಮಾಡಬೇಕು. ಫಸ್ಟಿಗೆ ತೊಗೊತಿರೋದು ಮದರ್ ಅಂತ ಇಲ್ಲಿದೆ. ಅದಾದಮೇಲೆ ಮದರು, ಅಲೈವ್ ಮತ್ತು ಡೆಡ್ ಅಂತ ಎರಡು ಆಪ್ಷನ್ ಇದೆ ಇಲ್ಲಿ. ಅಲೈವ್ ಅಂದರೆ ಬದುಕಿದ್ದಾರೆ ಅಂತ, ಡೆಡ್ ಅಂದರೆ ತೀರ್ಕೊಂಡಿದ್ದಾರೆ ಅಂತ ಅರ್ಥ. ಈಗ ನಾವು ಮದರ್ ಏನಾದರೂ ತೀರ್ಕೊಂಡಿದ್ರೆ ಡೆಡ್ ಅಂತ ಕೊಟ್ಟರೆ ಅವಾಗ ಏನು ಬರುತ್ತೆ, ತಂದೆದು ಬರುತ್ತೆ. ತಂದೆನ ಫ್ಯಾಮಿಲಿ ಹೆಡ್ ಮಾಡಿಬಿಟ್ಟು ಸರ್ವೆ ಮಾಡುವಂಥದ್ದು ಬರುತ್ತೆ. ಇಲ್ಲಪ್ಪ ತಂದೆನೂ ತೀರ್ಕೊಂಡಿದ್ದಾರೆ ಅಂತ ಅಂದಾಗ ಅವಾಗ ಡೆಡ್ ಅಂತ ಕೊಟ್ಟರೆ ಅವಾಗ ಗಾರ್ಡಿಯನ್ ಅಂತ ಬರುತ್ತೆ. ಗಾರ್ಡಿಯನ್ ಅಂತ ಬರುತ್ತೆ. ಫಸ್ಟು ಮದರು ಇಲ್ಲದೆ ಹೋದ ಪಕ್ಷದಲ್ಲಿ ಅಲ್ಲಿ ನೆಕ್ಸ್ಟು ಫಾದರ್ ಬರ್ತಾರೆ. ಫಾದರ್ ಇಲ್ಲ, ಮದರ್ ಇಲ್ಲ, ಫಾದರ್ ಇಲ್ಲ ಅಂತ ಅಂದಾಗ ನೆಕ್ಸ್ಟು ಗಾರ್ಡಿಯನ್ ಅಂತ ಬರ್ತಾರೆ. ಈಗ ಮದರು ಇದ್ದಾರೆ ಅಂದ ತಕ್ಷಣ ಬದುಕಿದ್ರೆ ಅಲ್ಲ ಅಂತ ಕೊಡೋದು. ಕೊಟ್ಟ ತಕ್ಷಣ ಇಲ್ಲಿ ಏನಾಗುತ್ತೆ ಅಂತಂದರೆ added profile using the Poshan Tracker, ಇನ್ನೊಂದು ಕ್ರಿಯೇಟ್ ಅ ನ್ಯೂ ಪ್ರೊಫೈಲ್ ಅಂತ ಎರಡು ಥರ ಇಲ್ಲಿ ಆಪ್ಷನ್ನು ಬರುತ್ತೆ. ಇಲ್ಲಿ ಆ್ಯಡೆಡ್ ಪ್ರೊಫೈಲ್ ಯೂಸಿಂಗ್ ಅಂದಾಗ ನಮ್ಮ Poshan Trackerನಲ್ಲಿರುವಂಥ ಪ್ರೊಫೈಲ್ಗಳು ಇಲ್ಲಿ ಹೆಸರುಗಳು ಬರ್ತವೆ. ಕ್ರಿಯೇಟ್ ನ್ಯೂ ಪ್ರೊಫೈಲ್ ಅಂದರೆ ಹೊಸದಾಗಿ ಕ್ರಿಯೇಟು ಮಾಡುವಂಥದ್ದು.
ಈ ಕ್ರಿಯೇಟ್ ನ್ಯೂ ಪ್ರೊಫೈಲಲ್ಲಿ ಏನಿರುತ್ತೆ ಅಂತಂದರೆ ಅದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಫ್ಯಾಮಿಲಿ ಹೆಡ್ ಯಾರನ್ನ ಮಾಡಬೇಕಲ್ಲ ಅವರ ಆಧಾರ್ ನಂಬರನ್ನು ಇಲ್ಲಿ ದಾಖಲಿಸಬೇಕು. ಆದರೆ ಆಧಾರ್ ನಂಬರು ಕಡ್ಡಾಯವಾಗಿ ಇಲ್ಲ, ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು ಈ ಕೆಂಪು ಸ್ಟಾರ್ ಮಾರ್ಕ್ಗಳಿಂದ ಅಷ್ಟು ಕಡ್ಡಾಯವಾಗಿ ಮಾಹಿತಿನ ಹಾಕ್ಬೋದು. ಇಲ್ಲಿ ಆಧಾರ್ ನಂಬರ್ನ ಕಡ್ಡಾಯವಾಗಿ ಹಾಕಲಿಕ್ಕೆ ಅವಕಾಶ ಇಲ್ಲ. ಬೇಕಂದರೆ ಆಧಾರ್ ನಂಬರ್ ಹಾಕ್ಬೋದು, ಇಲ್ಲಾಂದರೆ ಬಿಡಬಹುದು. ಯಾವಾಗ ಹೊಸದಾಗಿ ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕಾದ್ರೆ, ಫ್ಯಾಮಿಲಿ ಹೆಡ್ ಮಾಡಬೇಕಾದ್ರೆ. ನೆಕ್ಸ್ಟ್ ನೇಮನ್ನು ಕಡ್ಡಾಯವಾಗಿ ಹಾಕಬೇಕಾಗುತ್ತೆ. ಇಲ್ಲಿ ಗಂಡು ಹೆಣ್ಣು ಅನ್ನೋದನ್ನು ದಾಖಲಿಸಬೇಕು. ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ. ಅದಾದ ತಕ್ಷಣ ವಿಲೇಜು, ವಾರ್ಡು ಅವೆಲ್ಲ ತಾನಾಗೆ ಬರ್ತವೆ. ಅದಾದಮೇಲೆ ಕೆಟಗರಿ, ಯಾವ ಕೆಟಗರಿ ಅಂಥೇಳಿ SCನೋ STನೋ ಅದರ್ಸ್ ಅನ್ನುವಂಥದ್ದನ್ನು ದಾಖಲಿಸಬೇಕು. ಅದಾದಮೇಲೆ ರಿಲಿಜನ್, ಹಿಂದಿನೋ ಮುಸ್ಲಿಮೋ ಕ್ರಿಸ್ತೋ ಸಿಕ್ಕೋ ಬುದ್ಧಿಸ್ಟೋ ಜೈನೋ ಅದರ್ಸೋ ಅನ್ನುವಂಥದ್ದು ಈ ರಿಲಿಜನ್ ಇದ್ದಲ್ಲಿ ದಾಖಲಿಸಬೇಕಾಗುತ್ತೆ. ಅದಾದಮೇಲೆ ಮೈನಾರಿಟಿ ಇನ್ the state, ಇವರು ಮೈನಾರಿಟಿ ಆಗಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲದೆ ಹೋದ ಪಕ್ಷದಲ್ಲಿ ನೋ ಅಂತ. Resident of this AWC area, ಇವರು ಈ ಅಂಗನವಾಡಿ ಏರಿಯಾದಲ್ಲಿ ಇದ್ದಾರೆ ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕಾಗುತ್ತೆ ಅವಾಗ. ಅದಾದ ನಂತರ ಕೆಳಗಡೆಗೆ relationship with head of family ತಾನೇ ತೊಗೊಂಡಿದೆ. ನೆಕ್ಸ್ಟ್ ಕರೆಂಟ್ ಮಟೀರಿಯಲ್ ಸ್ಟೇಟಸ್ ಒಳಗಡೆ ಇವರು ಮ್ಯಾರಿಡು ಅಥವಾ ಅದರ್ಸು ಅಂತ ಇದೆ, ಅಲ್ಲಿ ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಅಂತ ಕ್ಲಿಕ್ ಮಾಡಬೇಕು. ಅದಾದಮೇಲೆ whether willing to allow following the ICDS service supplementary food, ನೀವು ICDSಯಿಂದ ಸರ್ವಿಸನ್ನು ಅಲ್ಲಿಂದ ಸೌಲಭ್ಯಗಳನ್ನು ಪಡಿತಿದ್ದೀರಾ ಅಥವಾ ಫುಡ್ಡನ್ನು ಪಡೆದುಕೊಳ್ತಿದ್ದೀರಾ, ರೇಷನನ್ನು ಪಡೆದುಕೊಳ್ತಿದ್ದೀರಾ ಅಂತ ಮಾಹಿತಿ ಕೇಳುತ್ತೆ. ಅವಾಗ ಎಸ್ ಅಂತ ಕೊಟ್ಬಿಟ್ಟು ಕೊನೆಗೆ ಎಲ್ಲ ಮಾಹಿತಿಯನ್ನು ಹಾಕಿ ತದನಂತರದಲ್ಲಿ ಲಾಸ್ಟಿಗೆ ಸಬ್ಮಿಟ್ ಆ್ಯಂಡ್ ಪ್ರೊಸೀಡ್ ಅಂತ ಐತಲ್ಲ, ಇಷ್ಟನ್ನು ಕೊಟ್ಟರೆ ಹೊಸ ನ್ಯೂ ಪ್ರೊಫೈಲು ಕ್ರಿಯೇಟು ಆಗುತ್ತೆ. ನಾನಿಲ್ಲಿ ನಿಮಗೆ ಹೊಸದಾಗಿ ಕ್ರಿಯೇಟ್ ಮಾಡೋ ಒಂದು ಪ್ರೊಫೈಲ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಸರಿನಾ? ಆದರೆ ನೆಕ್ಸ್ಟು ಈ ಕ್ರಿಯೇಟ್ ನ್ಯೂ ಪ್ರೊಫೈಲ್ ಯಾವಾಗ ಬಳಸಬೇಕು ಅಂತಂದರೆ Poshan Trackerನಲ್ಲಿ ಅವ್ರ ಪ್ರೊಫೈಲ್ ಇಲ್ಲದೆ ಪಕ್ಷದಲ್ಲಿ ಆ ತಾಯಿಯನ್ನು ಬಿಟ್ಟು ಮತ್ತು ಬೇರೆ ಮಕ್ಕಳ ಸರ್ವೇನ ಮಾಡಬೇಕಾದ ಪಕ್ಷದಲ್ಲಿ ನಾವು ಕ್ರಿಯೇಟ್ ನ್ಯೂ ಪ್ರೊಫೈಲನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲದೆ ಹೋದ ಪಕ್ಷದಲ್ಲಿ added profile using the PT ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ಯಾಮ್ಲಿ ಹೆಡ್ಗಳ ಎಲ್ಲ ಹೆಸರು ಬರುತ್ತೆ. ಗರ್ಭಿಣಿ ಮತ್ತು ಬಾಣಂತಿಯರು ಏನಿದಾರಲ್ಲ ನಿಮ್ಮ Poshan Trackerಲ್ಲಿ ಅವರೆಲ್ಲರ ಹೆಸರು ಇಲ್ಲಿ ಬರುತ್ತೆ. ಇವರೆಲ್ಲ ಹೆಸರು ಬಂದಾಗ ನಾವೇನು ಮಾಡಬೇಕಂದ್ರೆ ಗರ್ಭಿಣಿದು ಮತ್ತು father, the select mother from the following list, ಇಲ್ಲಿ ಕೇವಲ ಗರ್ಭಿಣಿ ಬಾಣಂತಿ ತಾಯಿಯದು ಹೆಸರು ಬರುತ್ತೆ. ಇವ್ರನ್ನ ನಾವೇನು ಮಾಡೋದು, ಫ್ಯಾಮ್ಲಿ ಹೆಡ್ಡನ್ನು ಮಾಡುವಂಥದ್ದು. ಇವ್ರನ್ನ ಫ್ಯಾಮ್ಲಿ ಹೆಡ್ ಮಾಡ್ಕೊಂಡ್ಬಿಟ್ಟು ಸರ್ವೆಯನ್ನು ಮಾಡುವಂಥದ್ದು. ಉದಾಹರಣೆಗೆ ಒಂದು ಫಲಾನುಭವಿನ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾದಮೇಲೆ ಕೆಳಗಡೆ ಪ್ರೊಸೀಡ್ ಅಂತ ಇದೆಯಲ್ಲ, ಆ ಪ್ರೊಸೀಡ್ ಅನ್ನೋದನ್ನು ನಾವೇನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಪ್ರೊಸೀಡ್ ಅಂತ ಕೊಟ್ಟ ತಕ್ಷಣವೇ ಅವರ ಮಾಹಿತಿ ಎಲ್ಲ ಹಾಕಿರುವಂಥದ್ದು ಬರ್ತಾ ಹೋಗುತ್ತೆ. ಯಾಕಂದರೆ ನೀವು ಮೊದಲೇ ಅವರ ಮಾಹಿತಿಯನ್ನು ದಾಖಲಿಸೋದ್ರಿಂದ ಸಂಪೂರ್ಣವಾಗಿ ಅವ್ರದ್ದು ಉಳಿದ ಮಾಹಿತಿ ಎಲ್ಲ ಇರುತ್ತೆ. ನೀವು ಕೇವಲ ಏನಪ್ಪ ಅಂತಂದರೆ ಕೆಟಗರಿಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಹೆಸರಿದೆ, ಡೇಟ್ ಆಫ್ ಬರ್ತ್ ಇದೆ, ವಿಲೇಜು, ವಾರ್ಡು ಎಲ್ಲ ಮೊದಲೇ ಫಿಲಪ್ ಆಗಿರುತ್ತೆ. ಕೇವಲ ಅವರ ಕೆಟಗರಿಯನ್ನು ಸೆಲೆಕ್ಟ್ ಮಾಡೋದು, ಅವರು ಯಾವ ಕೆಟಗರಿಯಲ್ಲಿ ಇದ್ದಾರೆ ಅಂತ. ನೆಕ್ಸ್ಟು ರಿಲಿಜಿಯನ್ನು, ನೆಕ್ಸ್ಟು ಮೈನಾರಿಟಿ ಇದೆ ಇದ್ದರೆ ಓಕೆ, ಇಲ್ಲ ಅಂದರೆ ನೋ ಅಂತ. ಇವರು ರೆಸಿಡೆಂಟ್ ಆಫ್ this area, ಅವರು ಆ ಅಂಗನವಾಡಿ ಏರಿಯಾದಲ್ಲಿದ್ದಾರೆ ಅನ್ನೋಕ್ಕೆ ಎಸ್ ಅಂತ. ನೆಕ್ಸ್ಟ್ ಅವರು ಮದುವೆ ಆಗಿದೆ, ಮ್ಯಾರಿಡ್ ಅಂತ ಕೊಡ್ತೀವಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ರಿಲಿಜನ್ ಹಾಕಿದ್ವಿ, ಮೈನಾರಿಟಿ ಇದ್ದರೆ ಎಸ್, ಇಲ್ಲಾಂದ್ರೆ ನೋ. ಅವ್ರದ್ದು ಅಂಗನವಾಡಿ ಏರಿಯಾದಲ್ಲಿದ್ದರೆ ಎಸ್ ಅಂತ ಅದು ಸೆಲ್ಫ್ ಅಂತಾನೆ ತಗೊಳುತ್ತೆ. ಇಲ್ಲಿ ಮ್ಯಾರಿಡ್ ಅಂತ ಹಾಕಿದ್ವಿ. ಅದು ಮ್ಯಾರಿಡ್ ಅಂತ ಹಾಕಿದ ಮೇಲೆ ಮ್ಯಾಟರ್ನಿಟಿ ಸ್ಟೇಟಸ್ ಅಂತ ಕೇಳುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಇವರು ಗರ್ಭಿಣಿ ಇದ್ದಾರೋ ಅಥವಾ ಬಾಣಂತಿ ಇದ್ದಾರೋ ಅಥವಾ ಅದರ್ಸು ಅಂತ ಕೇಳುತ್ತೆ. ಇವ್ರು ಏನಿದ್ದಾರೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಗರ್ಭಿಣಿ ಇದ್ದರೆ ಗರ್ಭಿಣಿ ಕ್ಲಿಕ್ ಮಾಡಬೇಕು, ಬಾಣಂತಿದ್ರೆ ಬಾಣಂತಿ ಅಂತ ಕ್ಲಿಕ್ ಮಾಡಬೇಕು. Whether willing to allowing following the ICD services supplementary food, whether willing to avail following ICDS service supplementary food. ಇಲ್ಲಿ ಕೇಳ್ತಾ ಇರುವಂಥದ್ದು, ನೀವು ICDS ಸರ್ವಿಸನ್ನು ಮತ್ತು ಸಪ್ಲಿಮೆಂಟ್ರಿ ಫುಡ್ಡನ್ನು ಪಡೆದುಕೊಳ್ಳಿಕ್ಕೆ ಇಚ್ಛಿಸ್ತಾ ಇದ್ದೀರಾ ಅಂತ ಕೇಳುತ್ತಾ, ಆವಾಗ ಸಹಜವಾಗಿ ನಾವು ಎಸ್ ಅಂತ ಕೊಡಲೇಬೇಕಾಗುತ್ತೆ. ಎಸ್ ಅಂತ ಕೊಟ್ಬಿಟ್ಟು ಕೊನೆಗೆ ಇಲ್ಲಿ ಸಬ್ಮಿಟ್ ಆ್ಯಂಡ್ ಪ್ರೊಸೀಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ಸಬ್ಮಿಟ್ ಸಕ್ಸಸ್ಫುಲಿ ಅಂಥೇಳಿ ಬರುತ್ತೆ. ಸಬ್ಮಿಟು ಸಕ್ಸಸ್ಫುಲಿ ಅಂಥೇಳಿ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, family head profile created successful. ಇವ್ರದ್ದು ಫ್ಯಾಮಿಲಿ ಹೆಡ್ ಪ್ರೊಫೈಲು ಸಕ್ಸಸ್ಫುಲ್ ಆಯಿತು. ಕೆಳಗಡೆ ಮತ್ತೇನಂದರೆ ಆ್ಯಡೆಡ್ ಫ್ಯಾಮಿಲಿ ಮೆಂಬರ್, ಅಂದರೆ ಈಗ ನಾವು ತಾಯಿಯನ್ನು ನಾವು ಅವ್ರ ಫ್ಯಾಮಿಲಿ ಹೆಡ್ ಮಾಡಿದಾಗ ನೆಕ್ಸ್ಟು ಅವರ ಮಕ್ಕಳು ಮತ್ತು ಗಂಡಂದರ ಮಾಹಿತಿನ ನಾವೇನು ಮಾಡಬೇಕು. ಈಗ ಫ್ಯಾಮಿಲಿ ಸರ್ವೇನ ಒಬ್ಬರು ನಾನು ಮಾಡಿ ತೋರಿಸಿದ ಉದಾಹರಣೆಗೆ, ಅದನ್ನು ಆದಮೇಲೆ ಬ್ಯಾಕ್ ಬಂದು ನೀವು ಫ್ಯಾಮಿಲಿ ಸರ್ವೆ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಲೀಸ್ಟ್ ಆಫ್ ಫ್ಯಾಮ್ಲೀಸ್ ಅಂತ ಬರುತ್ತೆ. ಮದರ್, ಫಾದರ್ ಅಂತ ಇದೇನೋ ಕಲರ್ ಕೋಡಿಂಗ್ ಮಾಡಿದ್ದಾರೆ. ಅದ್ರ ಕೆಳಗಡೆ ನಾವೇನೀಗ ಸರ್ವೆ ಮಾಡಿದ್ವಲ್ಲ ಅವ್ರದ್ದು ಇಲ್ಲಿ ಕೆಳಗಡೆ ಲೀಸ್ಟು ಬಂದಿದೆ. ಇದು ಅವ್ರದ್ದು ಸರ್ವೆ ಮಾಡಿರುವಂಥದ್ದು. ಜೊತೆಗೆ ಹೊಸದಾಗಿ ಮತ್ತೆ ನೀವು ಬೇರೆದವ್ರು ಸರ್ವೆ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಮತ್ತೆ ಪ್ಲಸ್ ಚಿಹ್ನೆ ಇದೆ. ಈಗ ಇವ್ರದ್ದು ಏನಾಯ್ತಂದರೆ ಫ್ಯಾಮಿಲಿ ಹೆಡ್ಡದಷ್ಟೇ ಮಾಡಿದ್ವಿ ಮೊದಲು. ಅದಾದ ನಂತರ ಮತ್ತೇನಪ್ಪ ಅಂದರೆ ಅದರ ಮೇಲೆ ಮತ್ತೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಆ ಮದರ್ನ ಹೆಡ್ ಅಂತ ಮಾಡಿದ್ದೇವೆ. ನೆಕ್ಸ್ಟ್ ಏನಂದರೆ ಈಗ ಕೆಳಗಡೆಗೆ ಮತ್ತೆ ಆ್ಯಡೆಡ್ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅವ್ರ ಗಂಡ ಅಥವಾ ಮಗುವನ್ನು ಆ್ಯಡ್ ಮಾಡುವಂಥದ್ದು. ಅದ್ರ ಮೇಲೆ ನಾವು ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೇನು ಕೇಳುತ್ತೆ ಇಲ್ಲಿ added profile using the PT ಅಂತ ಕೇಳುತ್ತೆ. ಅದರ PT ಒಳಗಡೆ ಆ ಮಗು ಇತ್ತಂದರೆ ಅದನ್ನ ಕನ್ಸಿಡರ್ ಮಾಡ್ಬೋದು. ಇಲ್ಲದೆ ಹೋದ ಪಕ್ಷದಲ್ಲಿ ನಾವೇನು ಮಾಡಬೇಕು, ಕ್ರಿಯೇಟ್ ನ್ಯೂ ಪ್ರೊಫೈಲ್ನ ತೊಗೋಬೇಕಾಗುತ್ತೆ. ಯಾಕಂದರೆ ಗಂಡಂದು ಪ್ರೊಫೈಲಲ್ಲಿ ಇರಲ್ಲ. ಹಾಗಾಗಿ ಕ್ರಿಯೇಟ್ ನ್ಯೂ ಪ್ರೊಫೈಲನ್ನು ನಾವೇನು ಮಾಡ್ಕೋಬೇಕು, ಕ್ಲಿಕ್ಕನ್ನು ಮಾಡ್ಕೋಬೇಕಾಗತ್ತೆ. ಕ್ಲಿಕ್ಕನ್ನು ಮಾಡ್ಕೊಂಬಿಟ್ಟು ಇಲ್ಲಿ ಈ ಫ್ಯಾಮಿಲಿ ಮೆಂಬರ್ಗೆ ಆಧಾರ್ ಕಡ್ಡಾಯವಾಗಿರಲ್ಲ. ನೆಕ್ಸ್ಟು ಹೆಡ್ ಬಿಟ್ಟು ನೆಕ್ಸ್ಟ್ ಇರೋವಂಥವ್ರಿಗೆ ಇಲ್ಲೇನು ಆಧಾರ್ನು ಕಡ್ಡಾಯವಾಗಿರಲ್ಲ. ಆ ಗಂಡನ ಹೆಸರನ್ನು ಹಾಕುವಂಥದ್ದು, ಗಂಡ ಹೆಸರಾದಮೇಲೆ ಜೆಂಡರು, ಮೇಲ್ ಹಾಕುವಂಥದ್ದು, ಅವ್ರ date of birth, relationship with head family. ಇಲ್ಲಿ ನೋಡಿರಿ, ರಿಲೇಷನ್ಶಿಪ್ ವಿತ್ ಹೆಡ್ ಫ್ಯಾಮ್ಲಿ. ಈಗ ನೀವು ಹಾಕ್ತಿರುವಂಥದ್ದು ಸನ್ನೋ ಅಥವಾ ಮಗಳು ಅಥವಾ ಹಸ್ಬೆಂಡ್. ಇಲ್ಲಿ ಸರ್ವೆ ಮಾಡಬೇಕಾಗಿರೋದೇನಪ್ಪ ಅಂದರೆ ಗಂಡ, ಹೆಂಡತಿ, ಮಗ ಇದ್ರೆ ಮಗ, ಮಗಳಿದ್ರೆ ಮಗಳು, ಅಥವಾ ಇಬ್ಬರು ಗಂಡು ಮಕ್ಕಳು ಮತ್ತು ಹೆಣ್ಮಗು ಇದ್ದರೆ ಇಬ್ಬರದು ಸರ್ವೆನ ಮಾಡುವಾಗ ಇಲ್ಲಿ ಮಗುನ ಅಥವಾ ನೀವು ಈಗ ಸರ್ವೆ ಮಾಡ್ತಾ ಇರೋದು ಮಗಳದ ಅಥವಾ ಗಂಡಂದ ಅಂಥೇಳಿ ಮಾಹಿತಿಯನ್ನು ಇಲ್ಲಿ ಹಾಕಬೇಕು, ದಾಖಲಿಸಬೇಕಾಗುತ್ತೆ. ಅದಾದಮೇಲೆ ಮ್ಯಾರಿಡು ಅಥವಾ ಅದರ್ಸು, ಗಂಡ ಇದ್ದರೆ ಮ್ಯಾರಿಡ್ ಅಂತ ಹಾಕ್ತೀವಿ, ಮಕ್ಕಳಿದ್ರೆ ಅದರ್ಸ್ ಅಂತ ಹಾಕ್ತೀವಿ. ಕೊನೆಗೆ ನಾವು ಈ ICD ಸರ್ವಿಸನ್ನು ಪಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ, ಫುಡ್ಡನ್ನು ತೆಗೆದುಕೊಳ್ಳಿಕ್ಕೆ ಇಚ್ಛೆ ಪಡ್ತಿದ್ದೀರಾ ಅಂದಾಗ ಎಸ್ ಅಂತ ಹಾಕಿಬಿಟ್ಟು ಕೊನೆಗೆ ಇಲ್ಲೇನಂದರೆ ಸಬ್ಮಿಟ್ ಅಂತ ಕೊಟ್ಬಿಟ್ರೆ ಈ ಹೆಡ್ ಕೆಳಗಡೆ ಇದೇನು ಮೇಲ್ಗಡೆ ಅವ್ರ ಫ್ಯಾಮ್ಲಿ ಹೆಡ್ ಅಂತ ಮಾಡಿದ್ದೇವಲ್ಲ, ಈ ಫ್ಯಾಮ್ಲಿ ಹೆಡ್ ಕೆಳಗಡೆ ಮತ್ತೇನಾಗುತ್ತೆ, ಇಲ್ಲಿ ನೀವು ಯಾರ್ದು ಆ್ಯಡ್ ಮಾಡ್ತೀರಿ ಅವ್ರ ಹೆಸರು ಪ್ರೊಫೈಲ್ ಆ್ಯಡ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಈಗ ಗಂಡಂದಾಯಿತು, ಗಂಡಂದಾದ್ಮೇಲೆ ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಮಕ್ಕಳದು. ಹೀಗೆ ಹೊಸದಾಗಿ ನಾವು ಇಲ್ಲಿ ಏನು ಮಾಡ್ತಾ ಕ್ರಿಯೇಟ್ ಮಾಡ್ತಾ ಹೋಗುವಂಥದ್ದು. ಇಲ್ಲಿ ಬಂದುಬಿಟ್ಟು ಕ್ಲಿಕ್ ಮಾಡಿದಾಗ PT ಒಳಗಡೆ Poshan Tracker ಒಳಗಡೆ ಏನಾದರೂ ಆ ಮಗುವಿನ ಹೆಸರಿದ್ರೆ ಓಕೆ, ಇಲ್ಲದೆ ಹೋದರೆ ಮತ್ತೆ ನಾವು ಹೊಸದಾಗಿಯೇ ಕ್ರಿಯೇಟು ಮಾಡ್ಕೋಬೇಕಾಗುತ್ತೆ. ಹೀಗೆ ಒಬ್ಬರನ್ನ ಹೆಡ್ ಮಾಡಿಬಿಟ್ಟು ಹೆಡ್ ಕೆಳಗಡೆನೆ ನಾವು ಗಂಡ, ಹೆಂಡತಿ, ಮಕ್ಕಳದು ಸರ್ವೇನ ಮಾಡುವಂಥದ್ದು. ಹೀಗೆ ಒಂದು ಪ್ರೊಫೈಲ್ ಒಳಗಡೆ ಅವರ ಒಂದು ಸಂಪೂರ್ಣ ಗಂಡ ಮಕ್ಕಳ ಮಾಹಿತಿ ಇರ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಫ್ಯಾಮ್ಲಿ ಸರ್ವೇನ ಮಾಡುವಂಥದ್ದು. ಇದು ತಂದೆ, ತಾಯಿ, ಮಕ್ಕಳದು ಪೋಷನ್ ಟ್ರ್ಯಾಕರ್ನಾಗಿರುವಂಥ ಹೆಸರುಗಳನ್ನು ಇರುವಂಥದ್ದನ್ನು ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿ PT ಒಳಗಡೆ ತೊಗೊತೀವಿ, ಇರುವಂಥ ಹೆಸರುಗಳನ್ನ PT ಒಳಗೆ ತೊಗೊತೀವಿ. ಇಲ್ಲಿ ಇರದೇ ಇರುವಂಥದ್ದು ಇಲ್ಲಿ ಗರ್ಭಿಣಿ ಬಾಣಂತಿಯರನ್ನ ಬಿಟ್ಟು ಮತ್ತು ಬೇರೆ ಮಕ್ಕಳದು ತಾಯಿಂದ್ರ ಹೆಸರು ಇಲ್ಲದೆ ಹೋದ ಪಕ್ಷದಲ್ಲಿ ನಾವೇನು ಮಾಡಬೇಕು, ಕ್ರಿಯೇಟ್ ಪ್ರೊಫೈಲ್ ಏನು ಮಾಡ್ಕೋಬೇಕು. ಇಲ್ಲಿ ನಾವು ಫ್ಯಾಮಿಲಿ ಹೆಡ್ಡನ್ನು ತಾಯಿ ಮಾಡ್ಕೋಬೇಕು, ತಾಯಿ ಇಲ್ಲದೆ ಹೋದರೆ ತಂದೆ, ತಂದೆ ಇಲ್ಲದೆ ಹೋದರೆ ಗಾರ್ಡಿಯನನ್ನು ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಾಹಿತಿಯನ್ನು ಹಾಕಿ ಸಂಪೂರ್ಣ ಮಾಹಿತಿಯನ್ನು ತುಂಬೋದ್ರ ಮೂಲಕವಾಗಿ ನಾವು ಫ್ಯಾಮಿಲಿ ಸರ್ವೇನ ಅತ್ಯಂತ ಸರಳವಾಗಿ ಮಾಡ್ಕೋಬಹುದು. ಇದಿಷ್ಟು ಫ್ಯಾಮಿಲಿ ಸರ್ವೆ ಬಗ್ಗೆ.
ಇರುವಂತಹ ಮಾಹಿತಿ ಅಂತ ಹೇಳ್ತಾ ಸರಳವಾಗಿ ಫ್ಯಾಮಿಲಿ ಸರ್ವೇನ ಇದನ್ನು ನೋಡ್ಕೊಂಡ್ಬಿಟ್ಟು ಮಾಡಿ. ಹೇಳಿದ್ನಲ್ಲ, ಇಲ್ಲಿ ಇರುವಂಥದ್ದು ಮುಖ್ಯವಾಗಿರುವಂಥದ್ದು ಏನಪ್ಪ ಅಂದರೆ ಒಬ್ಬರನ್ನ ಫ್ಯಾಮಿಲಿ ಹೆಡ್ ಅಂತ ಮಾಡ್ಕೊಳೋದು. ಅವ್ರನ್ನ ಹೆಡ್ ಅಂತ ಮಾಡಿಕೊಂಡು ಆದ ಮೇಲೆ ಅದರ ಕೆಳಗಡೆಗೆ ನಾವೇನು ಮಾಡುವಂಥದ್ದು ಅಂದರೆ ಆ ಫ್ಯಾಮಿಲಿ ಮೆಂಬರ್ಸ್ನ ಆ್ಯಡ್ ಮಾಡೋದು. ಇವ್ರದ್ದು ಒಬ್ರದ್ದಾಯಿತು. ಹೀಗೆ ಬೇರೆ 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 ಫ್ಯಾಮಿಲಿದನ್ನು ಹೆಡನ್ನು ಮಾಡಿಕೊಂಡು ಮಾಡ್ತಾ ಹೋಗೋದು. ಅದರ ಜೊತೆಗೆ ಏನಪ್ಪ ಅಂತಂತಂದರೆ Poshan Tracker ಒಳಗಡೆ ಇದ್ದರೆ ನಾವು ಅವ್ರ ಹೆಸರನ್ನು ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ಮಾತ್ರ ಹಾಕಬೇಕಾಗುತ್ತೆ. ಅವ್ರದ್ದು ಹೆಸರು ಇಲ್ಲಿ ಇಲ್ಲದೆ ಹೋದ ಪಕ್ಷದಲ್ಲಿ ನಾವು ಹೊಸದಾಗಿ ಮಕ್ಕಳ ತಂದೆ ತಾಯಿಗಳ ಪ್ರೊಫೈಲನ್ನು ಕ್ರಿಯೇಟ್ ಮಾಡಿಬಿಟ್ಟು ಸರ್ವೆಯನ್ನು ಮಾಡುವಂಥದ್ದು. ಹೊಸದಾಗಿ ಸರ್ವೇನ ಮಾಡುವಂಥ ಸಂದರ್ಭದಲ್ಲೂ ಕಡ್ಡಾಯವಾಗಿ ನಾವೇನಪ್ಪ ಅಂದರೆ ಇಲ್ಲಿ ಏನಿದೆಯಲ್ಲ ಪ್ಲಸ್ ಚಿಹ್ನೆ ನೀಲಿ ಕಲರ್ ಆಕಾಶ್ ಕಲರ್ ಒಳಗಡೆ ಅದನ್ನು ನಾವೇನು ಮಾಡಬೇಕು, ಪ್ರತಿ ಸರಿ ಹೊಸದಾಗಿ ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕಾದ್ರೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಹೊಸದಾಗಿ ಕ್ರಿಯೇಟ್ ಮಾಡಬೇಕಾದ್ರೆ ಅದೇ ನಾವು ಒಬ್ಬರನ್ನ ಫ್ಯಾಮಿಲಿ ಹೆಡ್ ಮಾಡಿಬಿಟ್ಟು ಅವ್ರು ಕ್ರಿಯೇಟ್ ಪ್ರೊಫೈಲ್ ಆದಾಗ ನೇರವಾಗಿ ಅವ್ರ ಹೆಸರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅಲ್ಲಿ ಕೆಳಗಡೆಗೆ ಅವರ ಫ್ಯಾಮಿಲಿ ಮೆಂಬರ್ ಆ್ಯಡೆಡ್ ಮಾಡಿರಿ ಅಂಥೇಳಿ ಬರುತ್ತೆ. ಅವರ ಫ್ಯಾಮಿಲಿ ಕೆಳಗನೆ ಮತ್ತು ಆ್ಯಡೆಡ್ ಫ್ಯಾಮಿಲಿ ಮೆಂಬರ್ ಅಂತ ಬರುತ್ತೆ. ಈ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಸನ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ನೆಕ್ಸ್ಟು ಡಾಟರ್ ಆಗಿರ್ಬೋದು, ಅವ್ರದ್ದಷ್ಟು ಇಲ್ಲಿ ನಾವು ಒಳಗಡೆ ಆ್ಯಡ್ ಮಾಡುವಂಥದ್ದು. ಇದಿಷ್ಟು ಫ್ಯಾಮಿಲಿ ಸರ್ವೆಗೆ ಸಂಬಂಧಪಟ್ಟಂಥ ವಿಷಯ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಿಮ್ಮ ತಾಲೂಕಾ ಸಂಯೋಜಕರನ್ನು ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಈ ವಿಡಿಯೋ ಅರ್ಥ ಆಗಿದೆ ಅಂತ ತಿಳ್ಕೊಳ್ತಾ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.